ವಾಗರ್ಧಾವೇವ ಬ್ರಹ್ಮರ್ಧೋ ವಾಗರ್ಧ ಪ್ರತಿವರ್ತಯೇ ಜಗತಃ ಪಿತರಃ ವಂದೇ ಪಾರ್ವತಿ ಪರಮೇಶ್ವರಂ. ಇದು ತುಂಬಾ ಪುರಾತನವಾದ ಐತಿಹಾಸಿಕ ಪರಂಪರೆಯುಳ್ಳ ಅಂತ 1500 ವರ್ಷಗಳ ಇತಿಹಾಸ ಇರುವಂತ ದೇವಸ್ಥಾನ ಇದು. ಇದು ಮೂಲ ಬಂದು ಶಂಕರಾಚಾರ್ಯರ ಪರಂಪರೆ. ಇದು ಒಂದು ಕೃಷ್ಣಾನಂದ ಮಠ ಅಂತ, ಕೃಷ್ಣಾನಂದ ಮಠಕ್ಕೆ ಸೇರಿದಂತದ್ದು ಇದು. ಇಲ್ಲಿ ಶಂಕರಾಚಾರ್ಯರಿಂದ ಗುಜರಾತ್ ದ್ವಾರಕೆಯಿಂದ ಪರಂಪರೆ ಬಂದು ಇಲ್ಲಿ ಕೋಲಾರ ಮುಳಬಾಗಿಲಲ್ಲಿ ಶ್ರೀ ಕೃಷ್ಣಾನಂದ ತೀರ್ಥರು ಸ್ವಾಮಿಗಳು ಅಂತ ಬಂದು ಮಠ ಸ್ಥಾಪನೆ ಮಾಡಿಕೊಂಡು ಇಲ್ಲೇ ನೆಲೆಸಿರ್ತಾರೆ. ಇಲ್ಲಿ ಪರಂಪರೆ ತುಂಬಾ ಸುಮಾರು ಒಂದು 8 ಜನ ಯತಿಯವರೆಯರು ಇಲ್ಲಿ ಪೂಜೆಗಳು ಮಾಡಿಕೊಂಡು ಇರ್ತಾರೆ. ಶಂಕರ ತೀರ್ಥ ಪುಷ್ಕರಣಿ ಆವಾಗಲೇ ಆಗಿರುವಂತದ್ದು, 1000 ವರ್ಷಗಳ ಪುಷ್ಕರಣಿ ಇದು. ಸುಮಾರು ವರ್ಷಗಳ ಹಿಂದೆ ಒಂದು 400 ವರ್ಷಗಳಿಂದ ಪೂಜೆ ಇಲ್ದಿರ ನಿಂತೋಗಿತ್ತು. ಇವಾಗ ಎಲ್ಲ ಪ್ರಮುಖರು ಎಲ್ಲ ಸೇರ್ಕೊಂಡು ಒಂದು 20 ವರ್ಷದಿಂದ ಜೀರ್ಣೋದ್ಧಾರ ಆಗಿದೆ. ಭಕ್ತಾದಿರ ಸಂಖ್ಯೆ ಹೆಚ್ಚಾಗಿದೆ. ಭಕ್ತಾದಿರ ಸಂಖ್ಯೆ ವಿದ್ಯಾಶಂಕರ ದೇವಾಲಯ ಅಂತ ಶೃಂಗೇರಿಯಲ್ಲಿ ಬಿಟ್ರೆ ಇಲ್ಲೇ ಇರುವಂತದ್ದು ವಿಶೇಷ. ಇಲ್ಲಿ ಭಕ್ತರು ಏನ್ ಅನ್ಕೊಂಡ್ರೆ ಅದೆಲ್ಲ ನಡೀತಾ ಇದೆ ಭಕ್ತರಿಗೆ. ಇಲ್ಲ ಈ ಕೊನೆಗೆ ಬಂದು ಭಕ್ತರು ಬರ್ಬೇಕು ಅಂದ್ರೆ ತುಂಬಾನೇ ಕಷ್ಟ ಇದೆ. ಈ ಕೊನೆಗೆ ಬಂದು ಭಕ್ತರು ಬರ್ತಾ ಇದ್ದಾರೆ ಅಂದ್ರೆ ಇದ್ರಲ್ಲಿ ಏನೋ ಒಂದು ವಿಶೇಷ ಇದೆ, ಸ್ಥಾನದಲ್ಲಿ ಬಲ ಇದೆ. ವಿದ್ಯಾಶಂಕರ ಅಂತ ಮಕ್ಕಳಿಗೆಲ್ಲ ವಿದ್ಯಾಭ್ಯಾಸಕ್ಕೆ ಒಳ್ಳೆ ಅನುಕೂಲ ಇರುವಂತ ಸ್ಥಳ ಇದು. ಮಕ್ಕಳು ಏನ್ ಬೇಡ್ಕೊಂಡ್ರು ವಿದ್ಯಾಭ್ಯಾಸದ ಬಗ್ಗೆ ಎಲ್ಲ ಮಕ್ಕಳು ಬೇಡ್ಕೊಂಡ್ರೆ ಎಲ್ಲ ಅನುಕೂಲ ಆಗ್ತಾ ಇದೆ ಮಕ್ಕಳಿಗೆಲ್ಲ. ಎಲ್ಲಾ ರೀತಿಯಲ್ಲೂ ಭಕ್ತರಿಗೆ ಅನುಕೂಲ ಆಗ್ತಾ ಇದೆ. ಅದಕ್ಕೆ ಈ ಜನಸ್ತೋಮ ಸೇರಿದೆ ಇಲ್ಲಿ.
MULBAGAL ಅಂತಂದ್ರೆ ದೇವಾಲಯಗಳ ನಾಡು.
ಹೌದು.
ಅದರಲ್ಲೂ ಕೂಡ ಬಹಳಷ್ಟು ಪುರಾತನ ದೇವಾಲಯಗಳಿದಾವೆ. ಶೈವ ಕ್ಷೇತ್ರಗಳಲ್ಲಿ ಉದ್ಭವ ಶಿವಲಿಂಗ ಇದೆ, ಸೋಮನಾಥ ದೇವಸ್ಥಾನ ಇದೆ, ಅದೇ ರೀತಿ ವಿದ್ಯಾಶಂಕರ ದೇವಸ್ಥಾನ ಮಠ ಇದೆ. ಇದು ವಿಶೇಷ ಏನಕ್ಕೆ ಇಷ್ಟು ದೇವಸ್ಥಾನಗಳಲ್ಲಿ ಇದು ಏನು ವಿಶೇಷತೆ ಇದೆ ಹೆಚ್ಚಿಗೆ?
ಇದು ಪಂಚಮಠಗಳಲ್ಲಿ, ಪಂಚಮಠಗಳು MULBAGAL. ಪಂಚಮಠಗಳಲ್ಲಿ ಶ್ರೀ ಕೃಷ್ಣಾನಂದ ಮಠ, ದ್ವಾರಕಾ ಮಠ ಅಂತ ಇದು ಒಂದು ಪಂಚಮಠಗಳಲ್ಲಿ. ಶ್ರೀಪಾದರಾಜ ಮಠ, ಮಜ್ಜಿಗೇನಹಳ್ಳಿ ಮಠ, ವ್ಯಾಸ ಮಠ, ಆವಣಿ ಶೃಂಗೇರಿ ಮಠ, ಹಿಂಗೆ ಪಂಚಮಠಗಳಲ್ಲಿ ಬೀಡು MULBAGAL. ಅದರಲ್ಲಿ ಇದು ಒಂದು ಮಠ. ಇದು ಶಿಥಿಲಾವಸ್ಥೆ ಆಗಿತ್ತು, ಈಗೆಲ್ಲ ಜೀರ್ಣೋದ್ಧಾರ ಆಗಿದೆ, ಪೂಜೆಗಳೆಲ್ಲ ನಡ್ಕೊಂಡು ಬರ್ತಾ ಇದೆ.
ಒಂದು ಕಾಲದಲ್ಲಿ ಅವನತಿ ಇದ್ದಂತ ಈ ದೇವಾಲಯ ಇವತ್ತು ಸಂಪೂರ್ಣವಾಗಿ ಜೀರ್ಣೋದ್ಧಾರಗೊಂಡು ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಪ್ರತಿನಿತ್ಯ ಬರ್ತಾ ಇದ್ದಾರೆ.
ಬರ್ತಾ ಇದ್ದಾರೆ.
ಭಕ್ತಾದಿಗಳಿಗೆ ಈ ದೇವಾಲಯದ ಬಗ್ಗೆ ಹೇಳ್ಬೇಕಾದ್ರೆ ವಿಶೇಷವಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಾವು ಭಕ್ತಾದಿಗಳು ಬಂದು ದೇವ್ರಿಗೆ ಏನೋ ಇಲ್ಲಿ ಓಡಾಡ್ಕೊಂಡು ಹೋದ್ರೆ ಸಾಕು, ಎಷ್ಟೋ ಶಕ್ತಿ ಇದೆ ಅಂತ. ಅಲ್ಲಿ ಬುಕ್ಕರಾಯರ ಕಾಲದಲ್ಲಿ ಕ್ರಿಯಾಶಕ್ತಿ ಅಂತ ಸ್ವಾಮೀಜಿಗಳು ಒಬ್ರು, ಈ ಮಠದ ಸ್ವಾಮಿಗಳು ಬುಕ್ಕರಾಯರಿಗೆ ರಾಜಗುರುಗಳಾಗಿರ್ತಾರೆ. ಆ ಕ್ರಿಯಾಶಕ್ತಿ ಸ್ವಾಮಿಗಳು ಎಂತ ಪವಾಡದವರು ಅಂತಂದ್ರೆ, ಅವರು ಓಡಾಡಿರೋ ಜಾಗದಲ್ಲಿ ನಾವು ಓಡಾಡಿದ್ರೆ ಸಾಕಂತೆ.
ಓಡಾಡಿದ್ರೆ ಸಾಕು, ನಾವೇನೋ ಭಕ್ತಿಯಾಗಿ ನಮಸ್ಕಾರ ಹಾಕ್ಬೇಕು ಅಂತ ಏನಿಲ್ಲ, ಓಡಾಡಿದ್ರೆ ಎಷ್ಟೋ ಶಕ್ತಿ ಬರುತ್ತಂತೆ ನಮ್ಗೆ ಅಂತ. ಅಂತ ಜಾಗ ಇದು, ಕ್ರಿಯಾಶಕ್ತಿಗಳು ಓಡಾಡಿರುವಂತ ಜಾಗ ಇದು.
ಇವತ್ತು ಕಾರ್ತಿಕ ಮಾಸ ಕಡೆ ಸೋಮವಾರ ಇದೆ.
ಹೌದು.
ಕಳೆದ 17-18 ವರ್ಷಗಳಿಂದ ರಮೇಶಣ್ಣ ಅವರು ಅನ್ನ ಪ್ರಸಾದ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರ ಸೇವೆ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅವ್ರದ್ದೇನ್ ನಾವ್ ಹೇಳೋಷ್ಟೇ ಇಲ್ಲ, ಅವರು ಆವತ್ತಿಂದ ನಡ್ಸ್ಕೊಂಡ್ ಬರ್ತಾ ಇದಾರೆ ಸೇವೆ. ತುಂಬಾ ಭಕ್ತರು ಅವರು, ದೇವಾಲಯ ಭಕ್ತರು. ಆವತ್ತಿಂದ 20 ವರ್ಷದಿಂದ ಭಕ್ತರ ಸೇವೆ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಭಕ್ತರು. ಅವ್ರಿಗೂ ಒಳ್ಳೆ, ಅವ್ರ ಕುಟುಂಬಕ್ಕೂ ಒಳ್ಳೇದಾಗ್ಲಿ.
ಅವ್ರ ಸೇವೆ ಬಗ್ಗೆ ಭಗವಂತನಲ್ಲಿ ಏನಾದ್ರೂ ಒಂದು ಸಂಕಲ್ಪ ಮಾಡ್ಬೇಕಂದ್ರೆ ಏನ್ ಮಾಡಕ್ ಇಷ್ಟಪಡ್ತೀರಾ?
ಅವರು ಯಾವಾಗ್ಲೂ ಆಯುರ ಆರೋಗ್ಯ ಹಿಂಗೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಅಂತ, ಈ ಕಾರ್ಯಕ್ರಮ ದೇವರ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡ್ಲಿ ಅಂತ ನಾನು ಅಪೇಕ್ಷೆ.
ಭಕ್ತಾದಿಗಳಿಗೆ ಕಾರ್ತಿಕ ಮಾಸದಲ್ಲಿ ಸೋಮವಾರ, ಅದರಲ್ಲೂ ಕಡೆ ಸೋಮವಾರದ ಬಗ್ಗೆ ವಿಶೇಷವಾಗಿ ಹೇಳ್ಬೇಕಂದ್ರೆ ಏನನ್ನು ಹೇಳಕ್ ಇಷ್ಟಪಡ್ತೀರಾ?
ಅದೇ ಭಕ್ತಾದಿಗಳೆಲ್ಲ ಆದಷ್ಟು ಬಂದು ಇಲ್ಲಿ ಎಷ್ಟೋ ಪುರಾತನವಾದಂತ ದೇವಸ್ಥಾನ ಇಲ್ಲಿ ಬಂದು ಭಕ್ತರ ನಮಸ್ಕಾರ ಹಾಕೊಂಡು ಏನೋ ಅವ್ರ ಕೈಲಾದ ಇದು ಮಾಡ್ಬಿಟ್ಟು ಹೋಗ್ಲಿ, ಭಗವಂತನ ಸೇವೆ ಮಾಡ್ಬಿಟ್ಟು ಹೋಗ್ಲಿ ಅಂತ ನಮ್ಮೆಲ್ಲ ಅನಿಸಿಕೆ.
ಕಾರ್ತಿಕ ಮಾಸದಲ್ಲಿ ಕೊನೆ ಸೋಮವಾರ ಸ್ವಾಮಿಗೆ ಎಲ್ಲ ಇಲ್ಲಿ ಏನೆಲ್ಲ ಪೂಜಾ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ?
ಇಲ್ಲಿ ಬೆಳಗ್ಗಿಂದ ಪಂಚಾಮೃತಾಭಿಷೇಕ ಆಗ್ತಾ ಇದೆ. ಸುಮಾರು ಭಕ್ತಾದಿಗಳೆಲ್ಲ ಪಂಚಾಮೃತಾಭಿಷೇಕ, ರುದ್ರಾಭಿಷೇಕ, ತ್ರಿಶತಿ, ರುದ್ರ ತ್ರಿಶತಿ ಅರ್ಚನೆ ಇಂಥ ಕಾರ್ಯಕ್ರಮಗಳೆಲ್ಲ ನಡೀತಾ ಇದೆ ಇಲ್ಲಿ. ಪ್ರತಿನಿತ್ಯ ಸೋಮವಾರದ ಹೊತ್ತು ಸಹಸ್ರನಾಮ ನಡೆಯುತ್ತೆ. ಇದು ಇದ್ರ ದಿವಸ ಏನು ಶುಕ್ರವಾರ ದಿವಸ ಲಲಿತಾ ಸಹಸ್ರನಾಮ ನಡೆಯುತ್ತೆ. ಇದು ಹಿಂಗೆ ನಡ್ಕೊಂಡು ಹೋಗ್ತಾ ಇದೆ.
MULBAGAL ತಾಲೂಕಿನ ಜನತೆಗೆ ವಿದ್ಯಾಶಂಕರ ಮಠ ಅಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಏನು ಇದು ಸಂದೇಶ ನೀಡ್ತೀರಾ?
ಇದು ತುಂಬಾ ಪುರಾತನವಾದ್ದು. ಅದೊಂದು ಪುರಾತನವಾದಲ್ಲಿ ಏನೋ ಒಂದು ಶಕ್ತಿ ಇದೆ. 100 ಹೊಸ ದೇವಸ್ಥಾನಗಳು ಕಟ್ಟೋದು ಒಂದೇ, ಒಂದು ಪುರಾತನ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದು ಒಂದೇ.
ಪುರಾತನ.
ಈ ಕೊನೆಯ ಕಾರ್ತಿಕ ಸೋಮವಾರದ ಇದಕ್ಕೆ ಕಾರ್ಯಕ್ರಮಕ್ಕೆಲ್ಲ ನೆರೆದಿರೋ ಭಕ್ತಾದಿಗಳಿಗೆ ಎಲ್ಲ ಶುಭ ಕೋರುತ್ತಾ, ನಮ್ಮ ರಮೇಶ್ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಸುಮಾರು 17 ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರೆ. ಅವ್ರಿಗೂ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ಹಾಗೆ ನಮ್ಮ ಸ್ನೇಹಿತರಾದ ರಾಜಣ್ಣ ಅವರು, ನಿರ್ದರು ಎಲ್ಲ ನಮ್ಮ ಮಿತ್ರರಿಗೂ ದೇವರು ಒಳ್ಳೇದು ಮಾಡ್ಲಿ ಅಂತೇಳಿ, ಹಾಗೆ ಅವ್ರ ಶಕ್ತಿ ಇನ್ನೂ ಮುಂದಕ್ಕೆ ಇನ್ನೂ ಚೆನ್ನಾಗಿ ಮಾಡಲು ಶಕ್ತಿ ಕೊಡ್ಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಸೋಮವಾರ ಕೊನೆಯ ವಾರ ಆಗಿದೆ. ನಮ್ಮ ಸ್ನೇಹಿತರಾದ ರಮೇಶ್ ಅವರು 18 ವರ್ಷದಿಂದ ಇದೇ ರೀತಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ದೇವರು ಒಳ್ಳೆ ಆಶೀರ್ವಾದ, ಸಂಪತ್ತು, ಅಭಿವೃದ್ಧಿ ಎಲ್ಲ ಕೊಟ್ಟು ಇನ್ನು ಮುಂದೆ ಬರ್ಸ್ಲಿ ಅಂತ ನಾನು ಬೇಡ್ಕೊಂತಾ ಇದ್ದೀನಿ. ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟ ಇದ್ದೀನಿ.
ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೆ ಶುಭಾಶಯಗಳು ಕೊಡ್ತಾ, ಏನ್ 17 ವರ್ಷದಿಂದ ಈ ಪುರಾತನ ದೇವಸ್ಥಾನದಲ್ಲಿ ನಮ್ಮ ರಮೇಶ್ ಅವರು ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ. ಇಂತಹ ಪುರಾತನ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಮಾಡ್ಬೇಕಂದ್ರೆ ಭಗವಂತ ಅವ್ರಿಗೆ ಅದೃಷ್ಟ ಕೊಟ್ಟಿದ್ದಾರೆ. ಇದೇ ವರ್ಷಕ್ಕೆ ಇನ್ನೂ 16 ವರ್ಷ ಇದೇ ಪ್ರಸಾದ ವಿನಿಯೋಗ ಮಾಡ್ತಾ ಇನ್ನೂ ಹೆಚ್ಚಿಗೆ ಅವರು ಪ್ರಸಾದ ವಿನಿಯೋಗ ಮಾಡ್ಲಿ ಅಂತ ಹೇಳಿ ಆ ಭಗವಂತನ ಪ್ರಾರ್ಥಿಸ್ತಾ ಇದೀವಿ ನಾವು.